ರಾಜಭಾಗಸವಾರ, ಯಮನೂರ ಪೀರ, ಯಮನೂರಪ್ಪ, ಚಾಂಗದೇವ ಹೀಗೆ ನಾನಾ ರೀತಿಯ ಹೆಸರುಗಳಿಂದ ಪ್ರಖ್ಯಾತಿಯನ್ನು ಪಡೆದು ಸಾಮಾನ್ಯ ಜನರ ಇಷ್ಟಾರ್ಥಗಳನ್ನು ಈಡೇರಿಸುವ ದೈವವಾಗಿ ಜನಸಾಮಾನ್ಯರು, ಶ್ರಮಿಕ ವರ್ಗದವರು ಅತ್ಯಂತ ಭಯ ಭಕ್ತಿಯಿಂದ ನಡೆದುಕೊಳ್ಳುವ ದೈವ ಈ ಯಮನೂರಪ್ಪ, ಯಮನೂರು ಪೀರ. ಈತನನ್ನು ಈತನ ಉರುಸನ್ನು ಹೋಳಿ ಹುಣ್ಣಿಮೆ ಆದ ನಂತರ ಐದು ದಿವಸದಲ್ಲಿ ಇದನ್ನು ಉರುಸನ್ನು ಆಚರಿಸಲಾಗುತ್ತದೆ. ಈತನ ಉರುಸಿನಲ್ಲಿ ವಿಶೇಷವಾಗಿ ಫಕೀರರು ಹಸಿರು, ಬಿಳಿ, ಕೇಸರಿ ಈ ನಿಶಾನೆಗಳನ್ನು ಅಂದರೆ ಜೇಂಡಗಳನ್ನು ಹಿಡಿದು, ಧ್ವಜಗಳನ್ನು ಹಿಡಿದು ಈತನ ಉರುಸನ್ನು ಅತ್ಯಂತ ಸಂಭ್ರಮದಿಂದ ಹಿಂದೂ ಮುಸಲ್ಮಾನರು ಆಚರಿಸ್ತಾರೆ. ಈತನ ತೋರು ಗದ್ದಿಗೆಗಳು ಅನೇಕ ಕರ್ನಾಟಕ ಉತ್ತರ ಕರ್ನಾಟಕದಲ್ಲಿ ಅನೇಕ ಕಡೆಗಳಿದ್ದಾವೆ. ಪ್ರಮುಖವಾಗಿ ಈತ ಏನು ನಮ್ಮ ಯಮನೂರಪ್ಪ ಇವರು ಮಹಾರಾಷ್ಟ್ರದಿಂದ ಬಂದಿರತಕ್ಕಂಥವರು, ಒಬ್ಬ ಸಂತರು. ಇವರು ಹಲವು ದಿನಗಳ ಕಾಲ ಈ ಯಮನೂರಿನಲ್ಲಿ ತಪಸ್ಸನ್ನು ಆಚರಿಸಿ ಆ ನೆಲವನ್ನು ಪುಣ್ಯ ನೆಲ ಆಗಿ ಆಗಿ ಆಗಿಸಿ ಪುಣ್ಯ ನೆಲವನ್ನಾಗಿ ಮಾಡಿ ಹೋಗಿರ್ತಕ್ಕಂಥ ಸಂತರು. ಅವರು ಅನೇ ಹಲವು ದಿನಗಳ ಕಾಲ ಅಲ್ಲಿ ತಪಸ್ಸನ್ನು ಆಚರಿಸಿದ ಸ್ಥಳ ಆಗಿದ್ದರಿಂದ ಮತ್ತು ಅಲ್ಲಿಯ ಬೆಣ್ಣೆ ಹಳ್ಳದಲ್ಲಿ ಅವರ ಆಶೀರ್ವಾದ ಇರುವುದರಿಂದ ನಮ್ಮ ರೋಗ ರುಜಿನಗಳು ಆತನಿಗೆ ನಡೆದುಕೊಂಡ್ರೆ, ಅಲ್ಲಿಯ ಬೆಣ್ಣೆ ಹಳ್ಳದಲ್ಲಿ ಸ್ನಾನ ಮಾಡಿ ಆತನಿಗೆ ನಡೆದುಕೊಂಡ್ರೆ ನಮ್ಮ ಇಷ್ಟಾರ್ಥಗಳು ಈಡೇರ್ತವೆ, ಮನ್ನ ನಮ್ಮತ್ತೆ ನಮ್ಮ ರೋಗ ರುಜಿನಗಳು ಮಾಯವಾಗ್ತವೆ ಅನ್ನುವ ದೃಢವಾದ ವಿಶ್ವಾಸ ಭಕ್ತ ಸಮೂಹದಲ್ಲಿ ಇದೆ. ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಈ ದರ್ಗಾಕ್ಕೆ, ಈ ಯಮನೂರು ಪೀರರ ದರ್ಗಾಕ್ಕೆ ಟಿಪ್ಪು ಸುಲ್ತಾನರು ಬಂದು ಹೋಗಿದ್ದಾರೆ ಮತ್ತು ಶಿವಾಜಿ ಮಹಾರಾಜರು ಕೂಡ ಬಂದು ಹೋಗಿದ್ದಾರೆ. ಯಾಕಂದರೆ ಆ ಕಾಲಘಟ್ಟದಲ್ಲಿ ಇವರಿಗೆ ಇವರಿಬ್ಬರು ಕೂಡ ನಡೆದುಕೊಂಡಿದ್ದಾರೆ. ಹಾಗೆ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಈತನ ಇವರ ಇವರನ್ನು ಪಂಜಾಗಳ ರೂಪದಲ್ಲಿ ಮೊಹರಂ ಪರಂಪರೆಯ ಮೊಹರಂ ಪರಂಪರೆಯಲ್ಲಿ ಆಚರಿಸಲ್ಪಡುವ ಅಲಮುಗಳಿದಾವಲ್ಲ, ಪಂಜಾಗಳಿದಾವಲ್ಲ, ಆ ರೂಪದಲ್ಲಿ ಈ ಯಮನೂರು ಪೀರನನ್ನು ಆರಾಧಿಸಲಾಗುತ್ತೆ. ಯಾಕಂದರೆ ಉತ್ತರ ಕರ್ನಾಟಕದಲ್ಲಿ ಅನೇಕ ಕಡೆ ತೋರು ಗದ್ದೆಗಳನ್ನು ನೋಡ್ಬೋದು, ಅಲ್ಲೆಲ್ಲ ಈ ಪಂಜಗಳನ್ನು ಕೂಡ ನಾವು ನೋಡ್ಬೋದಾಗಿದೆ. ಯಾಕಂದರೆ ಹಿಂದೂಗಳು ಮುಸಲ್ಮಾನರು ಯಾವುದೇ ಜಾತಿ ಭೇದ ಭಾವಗಳಿಲ್ಲದೆ, ಯಾವುದೇ ಜಾತಿ ಜಾತಿ ಭಾವನೆಗಳಿಲ್ಲದೆ, ಧರ್ಮ ಭಾವನೆ ಇಲ್ಲದೆ ಇಲ್ಲಿ ಯಾವ ಆತನನ್ನು ದೈವವಾಗಿ ಒಪ್ಕೊಂಡು ಆತನನ್ನು ಆರಾಧಿಸಲಾಗುತ್ತೆ. ಈತನಿಗೆ ಭಕ್ತರು ಕುದುರೆಯನ್ನು ಬೇಡಿಕೊಳ್ತಾರೆ, ಮಾದಲಿಯನ್ನು ಬೇಡಿಕೊಳ್ತಾರೆ, ಬೆಳ್ಳಿ ತೊಟ್ಟಿಲನ್ನು, ಮಕ್ಕಳಾಗದವರು ಬೆಳ್ಳಿ ತೊಟ್ಟಿಲನ್ನು ಬ ಹರಕೆ ಕಟ್ಟಿಕೊಳ್ತಾರೆ. ಹೀಗೆ ಅನೇಕ ರೀತಿಯಲ್ಲಿ ಕುದುರೆ, ಮಾದಲಿ, ಅಂದರೆ ಮಲಿದ ಅಂತ ಕರಿತೀವಲ್ಲ, ಮಲಿದ, ಕುದುರೆ, ಬೆಳ್ಳಿ ತೊಟ್ಲು, ಇವುಗಳನ್ನು ಹರಕೆ ಕಟ್ಟಿಕೊಳ್ತಾರೆ. ವಿಶೇಷವಾಗಿ ತಮ್ಮ ಕಷ್ಟ ಕಾರ್ಪಣ್ಯಗಳು ಕಳೆದರೆ ನಾವು ನಿಮಗೆ ದೇವರು ಮಾಡ್ತೀವಿ ಅನ್ನುವ ರೀತಿಯಲ್ಲಿ, ಅಂದರೆ ದೇವರು ಮಾಡುವ ಅಂದರೆ ದೇವರು ಮಾಡೋದು ಅಂತಂದರೆ ನಿಮಗೆ ಗೊತ್ತಿರುವ ಹಾಗೆ ಹೋತುಗಳನ್ನು ಬಲಿ ಕೊಟ್ಟು ಆತನನ್ನು ಸಂತೃಪ್ತಿಗೊಳಿಸ್ತಕ್ಕಂಥ ಹರಕೆಯನ್ನು ಕೂಡ ನಮ್ಮ ಭಕ್ತ ಸಮೂಹ ಕಟ್ಟಿಕೊಳ್ತಕ್ಕಂಥ ನಡೆ ಈ ಭಾಗದಲ್ಲಿದೆ. ಇವರ ತೋರುಗದಿಗಳು ಸಾತ್ಕೇಡ, ಹಡಗಲಿ ಮತ್ತು ತವರಗೆರೆ ಪಕ್ಕದ ಅನೇಕ ಕಡೆಗಳಲ್ಲಿ, ಗರ್ಜಿನಾಳ, ಈ ಗಜೇಂದ್ರ ಕಡೆ ಭಾಗದಲ್ಲಿ ಬರುತ್ತೆ. ಅಲ್ಲಿಯೂ ಕೂಡ ಈತನ ತೋರುಗದ್ದೆಗಳನ್ನು ಅನೇಕ ಕಡೆ ನೋಡ್ಬೋದು. ನಾನು ಒಂದೆರಡಷ್ಟು ಹೇಳಿದ್ದೇನೆ. ಅನೇಕ ಕಡೆಗಳಲ್ಲಿ ಇವರ ತೋರುಗದ್ದೆಗಳನ್ನು ನೋಡ್ಬೋದು. ಇವರಿಗೆ ಅದರಲ್ಲೂ ವಿಶೇಷವಾಗಿ ಶ್ರಮಿಕ ವರ್ಗ, ತಳ ಸಮುದಾಯದ ವರ್ಗ ಮತ್ತು ಮುಸಲ್ಮಾನ ವರ್ಗ ಈತನಿಗೆ ಅತಿ ಹೆಚ್ಚಾಗಿ ನಡೆದುಕೊಳ್ತಕ್ಕಂಥ ಮತ್ತು ಇವರ ಎಲ್ಲ ಜಾತಿ ಜನಾಂಗಕ್ಕೆ ಬೇಕಾಗಿರ್ತಕ್ಕಂಥ ದೈವ ಈ ಯಮನೂರ ಪೀರ. ಇದನ್ನು ಈತನು ಜ್ಞಾನ ಜ್ಞಾನೇಶ್ವರ, ಮುಕ್ತಾಬಾಯಿ, ಸೋಪಾನ ದೇವ ಇವರ ಕಾಲಘಟ್ಟದಲ್ಲಿ ಇವರು ಆಗಿ ಹೋಗಿದ್ದಾರೆ. ಮತ್ತು ಆಮೇಲೆ ವಿಶೇಷವಾಗಿ ಇವರು ಚಾಂಗದೇವ ಪಾಶಷ್ಟಿ ಅನ್ನುವ ಗ್ರಂಥವನ್ನು ಬರೆದಿದ್ದಾರೆ ಅಂತ ಹೇಳಲಾಗುತ್ತೆ. ಆಮೇಲೆ ಇನ್ನೊಂದು ಇನ್ನು ಇನ್ನೂ ಇನ್ನೂ ಕೆಲವು ದಾಖಲೆಗಳೇನು ಹೇಳ್ತವೆ, ಚಾಂಗದೇವ ಅನ್ನುವ ದೈವರು ಇವರು ಇವರು ಚಾಂಗದೇವನ ಚಕ್ರವರ್ತಿ ಬೇರೆ ಮತ್ತು ಇವರು ಬೇರೆ ಅಂತ ಹೇಳಲಾಗುತ್ತೆ. ಇಲ್ಲ, ಚಾಂಗದೇವರು ಮತ್ತು ಯಮನೂರು ಪೀರ ಎರಡೂ ಒಂದೇ ಅನ್ನುವ ರೀತಿಯಲ್ಲೂ ಕೂಡ ಕೆಲವು ದಾಖಲೆಗಳು ಹೇಳ್ತವೆ. ಅದು ಬೇರೆ ವಿಷಯ. ಇದು ಇಲ್ಲಿ ನಾವು ಏನಂತಾರಲ್ಲ, ನದಿ ಮೂಲ ಋಷಿ ಮೂಲ ಅಂತ ಕಂಡುಹಿಡಿಯಲಿಕ್ಕೆ ಹೋಗಬಾರ್ದು. ಹಾಗಾಗಿ ಗುರುವಿನ ಮೂಲವನ್ನು ಕೂಡ ನಾವು ತಿಳ್ಕೊಳ್ಳಿಕ್ಕೆ ಹೋಗಬಾರ್ದು. ಹಾಗಾಗಿ ಇವರು ಎಲ್ಲ ಜಾತಿ ಜನಾಂಗಕ್ಕೆ ಬೇಕಾಗಿರ್ತಕ್ಕಂಥ, ಮುಸಲ್ಮಾನರಿಗೂ ಹಿಂದೂಗಳಿಗೂ ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಒಬ್ಬ ಮಹಾನ್ ಸಂತ ಇವರು. ಇವರ ಇವರ ದರ್ಗಾಕ್ಕೆ ಇವರ ದರ್ಗಾಕ್ಕೆ ಎಲ್ಲರೂ ನಡೆದುಕೊಳ್ತಾರೆ, ಎಲ್ಲರೂ ಇವರನ್ನು ಆರಾಧಿಸ್ತಾರೆ. ಅಲ್ಲಿ ಅವರ ಉರುಸಿಗೆ ಹೋಗಿ ಬಂದಿರತಕ್ಕಂಥ ಭಕ್ತರು ಮನೆಗೆ ಬಂದು ಮಾದಲಿ ಸಕ್ಕರೆಯನ್ನು ಮಾಡಿ ಓದಿಸಿ ಫಾತಿಹಾ ಕೊಡಿಸಿ ಅವರನ್ನು ಸಂತೃಪ್ತಿಗೊಳಿಸ್ತಕ್ಕಂಥ ಕಾರ್ಯವನ್ನು ಕೂಡ ನಾವು ಇವತ್ತಿನ ದಿನಗಳಲ್ಲಿ ನೋಡಬಹುದು. ಹಾಗಾಗಿ ನಮ್ಮ ನೆಲವನ್ನು ಭಾವೈಕ್ಯ ನೆಲವನ್ನಾಗಿ, ಈ ನೆಲವನ್ನು ಹಿಂದೂ ಮುಸಲ್ಮಾನರ ಐಕ್ಯತಾ ಭಾವನೆಯನ್ನು ಉಂಟು ಮಾಡ್ತಕ್ಕಂಥ ರೀತಿಯಲ್ಲಿ ತಾತ್ವಿಕವಾಗಿ ನಮ್ಮನ್ನು ಬೆಸೆದು, ಧಾರ್ಮಿಕವಾಗಿ ನಮ್ಮನ್ನು ಬೆಸೆದು, ಅನೇಕ ಆಚರಣೆಗಳ ಮೂಲಕ ನಮ್ಮನ್ನು ಬೆಸೆದು ಗಂಟು ಹಾಕಿ ನಮ್ಮನ್ನು ಒಂದು ಮಾಡಿ ನಮ್ಮನ್ನು ಹಿಂದೂ ಮುಸಲ್ಮಾನ ಎಂಬ ಭೇದ ಇಲ್ಲದೆ ನಮ್ಮನ್ನು ಒಂದೇ ರೀತಿಯ ಆಚರಣೆಯಲ್ಲಿ ತೊಡಗಿಕೊಳ್ಳುವಂತೆ ಮಾಡಿರ್ತಕ್ಕಂಥವರು ನಮ್ಮ ಯಮನೂರು ಪೀರ ಯಮನೂರಪ್ಪ ಈ ಚಾಂಗದೇವ. ಹಾಗಾಗಿ ಇಲ್ಲಿಯ ಇವರ ಮೂಲ ಯಾವುದೇ ಇರಲಿ, ಏನೇ ಇರಲಿ, ಅದು ನಮಗೆ ಅವಶ್ಯಕತೆ ಇಲ್ಲ. ಮತ್ತು ಅದನ್ನು ನಾವು ಕಂಡು ಹಿಡಿಲಿಕ್ಕೆ, ತಿಳ್ಕೊಳ್ಳಲಿಕ್ಕೆ ಹೋಗದೇ ಇರುವುದೇ ಒಳ್ಳೆಯದು. ನಮಗೆ ಹಿಂದೂಗಳಿಗೂ ಮುಸಲ್ಮಾನರಿಗೂ ಬೇಕಾಗಿರ್ತಕ್ಕಂಥ ಯಮನೂರು ಪೀರ ಅತ್ಯಂತ ಇಲ್ಲಿಯ ಶಕ್ತಿಶಾಲಿ ದೈವವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಭಕ್ತ ಸಮೂಹವನ್ನು, ಕರ್ನಾಟಕ ಅಷ್ಟೇ ಅಲ್ಲ, ಇತರ ಅಕ್ಕಪಕ್ಕದ ರಾಜ್ಯಗಳ ರಾಜ್ಯಗಳಿಂದಲೂ ಕೂಡ ಈತನಿಗೆ ನಡೆದುಕೊಳ್ತಕ್ಕಂತಹ ಭಕ್ತ ಸಮೂಹ ಇದೆ. ಅಲ್ಲಿ ಯಮನೂರಿನಲ್ಲಿ ಎರಡು ದರ್ಗಾಗಳಿದ್ದಾವೆ, ಎರಡು ದೇವಸ್ಥಾನಗಳಿದ್ದಾವೆ. ದರ್ಗಾ ಆದರೂ ತಿಳ್ಕೊಳ್ಳಿ, ದೇವಸ್ಥಾನ ಆದರೂ ಒಂದೇ, ದರ್ಗಾ ಅಂದ್ರೂ ಒಂದೇ, ದೇವಸ್ಥಾನ ಒಂದೇ. ನಮಗೆ ಬೇಕಾಗಿರ್ತಕ್ಕಂತಹದ್ದು ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಕಳೆಯುವಂಥ ದೈವ. ಆ ದೈವ ಯಮನೂರಿನಲ್ಲಿ ನೆಲೆಸಿದ್ದು, ಅಲ್ಲಿಗೆ ಅಲ್ಲಿ ಎಲ್ಲ ಜಾತಿ ಜನಾಂಗದವರು ನಡೆದುಕೊಳ್ತಾರೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.